ಎಲ್ಲರಿಗೂ ನಮಸ್ತೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಾನು ವಿಜಯಲಕ್ಷ್ಮಿ ಸೊ ಇವತ್ತು ನಮ್ಮನಲ್ಲಿ ಸಿಂಪಲ್ ಆಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ವಿ ಒಂದು ಚಂದದ ರಂಗೋಲಿ ಹಾಕಿಬಿಟ್ಟು ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಅದು ಹಬ್ಬವನ್ನು ಆಚರಿಸಿದ್ವಿ ಹಬ್ಬ ಅಂದರೆ ಪಾಸಿಟಿವ್ನೆಸ್ ಸೊ ನಮ್ಮ ದಿನನಿತ್ಯದ ಜೀವನದಲ್ಲಿ ಎಷ್ಟೊಂದು ನೋವು ನಲಿವು ಎಲ್ಲ ಇರುತ್ತೆ ಆದರೆ ಈ ಹಬ್ಬ ಮಾಡೋದರಿಂದ ಮನೆಯಲ್ಲಿ ಪಾಸಿಟಿವ್ನೆಸ್ ಬರುತ್ತೆ ಮತ್ತು ಏನೋ ಒಂದು ರೀತಿಯ ಸಂತೋಷ ಬರುತ್ತೆ ಎಲ್ಲ ಹಬ್ಬನೂ ವ್ರತದ ಆಚರಣೆಯೇ ಮಾಡಬೇಕಂತ ಏನು ಯಾಕಂದರೆ ಕೆಲವೊಬ್ಬರು ವರ್ಕಿಂಗ್ ವುಮನ್ಸ್ ಇರ್ತಾರೆ ಅವರಿಗೆಲ್ಲ ಟೈಮ್ ಆಗೋಲ್ಲ ಅಟ್ಲೀಸ್ಟ್ ಈ ರೀತಿ ಅದು ತುಂಬ ಚೆನ್ನಾಗಿ ದೇವರಿಗೆ ಪೂಜೆ ಮಾಡೋದರಿಂದ ಮನೆಯೂ ಶಾಂತಿ ಅನಿಸುತ್ತೆ ಮನಸ್ಸಿಗೂ ಶಾಂತಿ ಅನಿಸುತ್ತೆ ನಾವು ಕೂಡ ಯಾವಾಗಲೂ ನಕ್ಕಂಥ ಇರ್ತೀವಿ ಸೊ ನಮ್ಮನೇಲಿ ಆಚರಿಸ್ತಕ್ಕಂಥ ವರಮಾಲಕ್ಷ್ಮಿ ಹಬ್ಬದ ಕೆಲವೊಂದು ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು